ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ DADA@INFORMATION YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು seva Sindhu ನೋಡಿ ಫ್ರೆಂಡ್ಸ್, seva Sindhu ಇದರಲ್ಲಿ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡಬೇಕು. ಹೀಗೆ ಆಲ್ಮೋಸ್ಟ್ ಆಲ್ ಬರ್ತಿರುವ ಎಲ್ಲ ಅಪ್ಲಿಕೇಶನ್ಗಳು ಸೇವಾ ಸಿಂಧುದಲ್ಲೇ ಬರ್ತಿದೆ ಫ್ರೆಂಡ್ಸ್. ನೀವು ಈಗ ಯುವ ನಿಧಿ ಅಪ್ಲಿಕೇಶನ್ ಆಗಿರ್ಬೋದು, ನೀವು ಡಿಗ್ರಿ ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ನೀವು ಸೀನಿಯರ್ ಸಿಟಿಜನ್ಸ್ ಕಾರ್ಡ್ಗಳು ಆಗಿರ್ಬೋದು, ಭಾಳಷ್ಟು 700 800 ಪ್ಲಸ್ ಪ್ಲಸ್ ಅಪ್ಲಿಕೇಶನ್ಸ್ಗಳು ಈಗ ಸೇವಾ ಸಿಂಧುದಲ್ಲಿ ಲಭ್ಯವಿದೆ ಫ್ರೆಂಡ್ಸ್. ಇವತ್ತು ನಾವು ನೋಡೋಣ seva Sindhu ಅಕೌಂಟನ್ನು ಹೇಗೆ ಓಪನ್ ಮಾಡೋದನ್ನು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಬನ್ನಿ, ಕ್ರೋಮ್ ಬ್ರೌಸರಲ್ಲಿ ಹೋಗೋಣ ಫ್ರೆಂಡ್ಸ್. ಮೊದಲು ನಾವು seva Sindhu ಅಂತ ಹೇಳಿ ಟೈಪ್ ಮಾಡಿ ಕೊಳ್ಳೋಣ. ಟೈಪ್ ಮಾಡಿದರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವು seva Sindhu 1 ಅನ್ನು ಸೆಲೆಕ್ಟ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದರಲ್ಲಿ ಫಾರ್ಗೆಟ್ password ಇದೆ, ನ್ಯೂ ರಿಜಿಸ್ಟ್ರೇಷನ್ ಇದೆ. ನೀವು ಆಲ್ರೆಡಿ ಅಪ್ಲೈ ಅಕೌಂಟ್ ಇದ್ದರೆ ನೀವು ಅಪ್ಲೈ ಫಾರ್ ಸರ್ವಿಸಸ್ ಅಂತೇಳಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಆಗಿದ್ದರೆ ಲಾಗಿನ್ ಆಗುತ್ತೆ ಫ್ರೆಂಡ್ಸ್. ಬಟ್ ಈಗ ನಮ್ಮ ಹತ್ರ ಅಕೌಂಟ್ ಇಲ್ಲ, ಈಗ ನಾವು ರಿಜಿಸ್ಟ್ರೇಷನ್ ಮಾಡ್ತಿರೋದ್ರಿಂದ ನಾವು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡು, ಕ್ಯಾಪ್ಚಾ ಕೋಡು ಕರೆಕ್ಟಾಗಿ ಎಂಟ್ರಿ ಮಾಡಿದರೆ ಫ್ರೆಂಡ್ಸ್, ಇಲ್ಲಿ ಒಂದು OTP ಬರುತ್ತೆ ಫ್ರೆಂಡ್ಸ್. ನೀವು ಕೊಟ್ಟಿರುವ ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ನಂಬರ್ ಇತ್ತೋ ಆ ನಂಬರಿಗೆ ಒಂದು OTP ಬರುತ್ತೆ ಫ್ರೆಂಡ್ಸ್. ಆ OTPನ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ನೀವು ಎಂಟ್ರಿ ಮಾಡಿರೋ OTP ಬೇಕಾದರೆ ನೀವು ನೋಡ್ಬೋದು ಫ್ರೆಂಡ್ಸ್. ಈ OTPನ ಹಾಕಿ ನೀವು ಕಂಟಿನ್ಯೂ ಎಂಬ ಬಟನನ್ನು ಒತ್ತಿದರೆ ಈ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು ಕೊಟ್ಟಿರುವ ಡಾಟಾ ನೀವು ನೋಡ್ಬೋದು, ಯಾವ ID ಮೇಲೆ ಆಗ್ತಿದೆ, ಏನೆಲ್ಲ ಇದೆ ಅಂಥೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನೀವು ಯಾವಾಗ ಮಾಡ್ತಿದ್ದೀರಾ ಇದು ಎಲ್ಲ ಬರುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಅಲೋ ಅನ್ನೋ ಬಟನ್ ಅಂತ ಕ್ಲಿಕ್ ಮಾಡಿದರೆ ಫ್ರೆಂಡ್ಸ್, ಈ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ನಿಮ್ಮ ಇಮೇಲ್ ID, mobile number ಹಾಗೂ ಒಂದು ಸ್ಟ್ರಾಂಗ್ password ನ ಕೊಡಬೇಕು ಫ್ರೆಂಡ್ಸ್. ನೀವು ಅಲ್ಲಿ ಲಾಗಿನ್ ಮಾಡೋಕ್ಕಾರ ಅದು ನಿಮಗೆ ಯೂಸ್ ಆಗುತ್ತೆ ಆ password. ಅದು ವೀಕ್ ಇದೆ ತಗೊಳಲ್ಲ, ಸ್ಟ್ರಾಂಗ್ password ಹಾಕಿ ನೀವು ಕ್ಯಾಪ್ಚಾ ಕೋಡ್ ಹಾಕಿ ಸಬ್ಮಿಟ್ ಅನ್ನೋ ಬಟನನ್ನು ಒತ್ತಿದರೆ ಫ್ರೆಂಡ್ಸ್, ನಿಮಗೆ ಬೇರೆ ಪೇಜಿಗೆ ಹೋಗುತ್ತೆ. ಅಲ್ಲಿ ನಿಮ್ಮ account you have successfully created ಅಂತೇಳಿ ಬರುತ್ತೆ ಫ್ರೆಂಡ್ಸ್. ಇದೇ ಥರದ ಇನ್ನೂ ವೀಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಯಾರ್ಯಾರು seva Sindhu ಅಕೌಂಟ್ ಓಪನ್ ಮಾಡಬೇಕಂತಿದ್ದಾರೋ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್.